ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ನಾಯಕ ಸಮಾಜ ಹಾಗೂ ಮಾನವ ಬಂಧುತ್ವ ವೇದಿಕೆ ವತಿಯಿಂದ ಮಾಜಿ ಲೋಕಸಭಾ ಸದಸ್ಯರಾದ ರಮೇಶ್ ಕತ್ತಿ ಅವರ ವಿರುದ್ಧವಾಗಿ ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರ ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಪ್ರತಿಭಟನೆ ಉದ್ದೇಶವೇನೆಂದರೆ, ನಾಯಕ ಸಮಾಜದ ಬಗ್ಗೆ ಸಾರ್ವಜನಿಕ ಸ್ಥಳದಲ್ಲಿ ಮಾಜಿ ಸಂಸದರಾದ ಉಮೇಶ್ ಕತ್ತಿ ಅವರು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಎಂದು ಪ್ರತಿಭಟನೆ ಮಾಡಲಾಯಿತು. ಈ ಪ್ರತಿಭಟನೆಗೆ ಅನ್ಯ ಸಮಾಜದ ಮುಖಂಡರುಗಳು ಬೆಂಬಲ ವ್ಯಕ್ತಪಡಿಸಿದರು. ಮಾಜಿ ಸಂಸದರಾದ ಉಮೇಶ್ ಕತ್ತಿ ಅವರನ್ನು ಕೂಡಲೇ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ತಹಸೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ಸೈಯದ್ ಕಲೀಮುಲ್ಲಾರವರಿಗೆ ಮನವಿ ಪತ್ರ ನೀಡಲಾಯಿತು. ಈ ಸಂದರ್ಭದಲ್ಲಿ ವಕೀಲ ಸಂಘದ ಅಧ್ಯಕ್ಷರು, ಮಾನವ ಬಂಧುತ್ವ ವೇದಿಕೆಯ ತಾಲೂಕು ಸಂಚಾಲಕರಾದ ಮರೇನಹಳ್ಳಿ ಟಿ ಬಸವರಾಜ್, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದ ಕೆಪಿ ಪಾಲಯ್ಯ, ವಕೀಲರಾದ ಆರ್ ಓ ಓಬೇಶ್, ವಕೀಲರಾದ ಸಣ್ಣೋಬಣ್ಣ, ವಕೀಲರಾದ ನಾಗೇಶ್, ನಾಯಕ ಸಂಘದ ತ- ಕಾರ್ಯದರ್ಶಿಗಳಾದ ನಾಗರಾಜ್, ನಾಯಕ ಸಮಾಜದ ಮುಖಂಡರಾದ ಲೋಕೇಶ್, ರೇವಣ್ಣ, ಬುಳ್ಳಳ್ಳಿ ರಾಜು, ನಿವೃತ್ತ ಶಿಕ್ಷಕರಾದ ಪಾಲಯ್ಯ, ನಾಯಕ ಸಂಘದ ಅಧ್ಯಕ್ಷರಾದ ಉಚ್ಚನಹಳ್ಳಿ ನಾಗರಾಜ್, ಜೆಎನ್ ತಿಪ್ಪೇಸ್ವಾಮಿ, ಮರನಹಳ್ಳಿ ಶೇಖರಪ್ಪ, ಅಜ್ಜಯ್ಯ, ಕುಬೇಂದ್ರಪ್ಪ, ಕೃಷ್ಣಮೂರ್ತಿ, ರಾಜಣ್ಣ, ದಾಸಪ್ಪ, ಮಂಜಣ್ಣ ಇನ್ನು ಮುಂತಾದ ವಾಲ್ಮೀಕಿ ಸಮಾಜದ ಮುಖಂಡರುಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದರು.
ಎಲ್ಲ ಆತ್ಮೀಯ ಸಮಾಜದ ಬಂಧುಗಳೇ, ನಮ್ಮ ಸಮಾಜಕ್ಕೆ ಬೆಂಬಲವಾಗಿ ಬಂದಂತ ಎಲ್ಲ ಸೋದರ ಸಮಾಜದ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಈಗಾಗಲೇ ನಾವು ಇಲ್ಲಿ ಬಂದಿರೋ ಉದ್ದೇಶ ನಿಮಗೆಲ್ಲ ಗೊತ್ತೇ ಇದೆ. ಕಳೆದ ಹತ್ತೊಂಬತ್ತನೇ ತಾರೀಕು ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ಸ್ಥಾನದಲ್ಲಿ ಜವಾಬ್ದಾರಿಯಲ್ಲಿರ್ತಕ್ಕಂಥ ಒಬ್ಬ ಜನಪ್ರತಿನಿಧಿ ಒಂದು ಸಮಾಜವನ್ನ ಕುರಿತು ಮಾತನಾಡೋದು ನಮಗೇನ್ ತೋರಿಸ್ತದೆ ಅಂತ ಹೇಳಿದ್ರೆ, ನಾಲಿಗೆ ಕುಲಮಂ ತುಪ್ಪಂ ಅಂತದೆ. ಇವತ್ತು ಮೇಲ್ಪಂಕ್ತಿಯಲ್ಲಿರ್ತಕ್ಕಂಥ ಸಮಾಜಕ್ಕೆ ಸೇರಿದಂತ ಒಬ್ಬ ವ್ಯಕ್ತಿ ಈ ರೀತಿಯಾಗಿರ್ತಕ್ಕಂಥ ಕೀಳು ಮಟ್ಟದ ಪದ ಬಳಸಿರೋಂಥದಕ್ಕೆ ಇದನ್ನ ಒಟ್ಟಾಗಿ ಮಾನವ ಸಮಾಜ, ಕೇವಲ ಒಂದು ಸಮಾಜ ಅಲ್ಲ, ಮಾನವ ಸಮಾಜ ಆ ವ್ಯಕ್ತಿಗೆ ಧಿಕ್ಕಾರವನ್ನು ಹೇಳಕ್ ಬಯಸ್ತದೆ. ಹಾಗಾಗಿ ಸನ್ಮಾನ್ಯ ಕತ್ತಿಯವರೇ, ಈಗ್ಲಾಗ್ಲೂ ಇಂಥ ಸಮಾಜ ಸಮಾಜದ ಮಧ್ಯೆ ಬೆಂಕಿ ಹಚ್ಚುವಂತ ಪದಗಳನ್ನಾಡೋದು ನೀವು ಇಲ್ಲಿ ನಿಲ್ಲಿಸಬೇಕಾಗ್ತದೆ.
ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದ ಕೆಪಿ ಪಾಲಯ್ಯರವರು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದರು.
ಅಲ್ಲಿ ಆ ಚುನಾವಣೆಗೆ ಸಂಬಂಧಪಟ್ಟಂಗೆ ಅಲ್ಲಿ ನಡೀತಕ್ಕಂಥ ಸಂದರ್ಭದಲ್ಲಿ ಆ ಭಾಗದ ಮಾಜಿ ಸಂಸದರಾಗಿರ್ತಕ್ಕಂಥ ರಮೇಶ್ ಕತ್ತಿ ಅವರು ಆ ಚುನಾವಣೆ ವಿಚಾರ ಇಟ್ಕೊಂಡು ಜಾತಿ ವಿಚಾರವನ್ನ ಮಾತಾಡ್ತಕ್ಕಂಥದ್ದನ್ನ ಈಗಾಗಲೇ ನಾವೆಲ್ಲ ಟಿವಿಗಳಲ್ಲಿ ಮತ್ತು ವಾಟ್ಸಪ್, ಫೇಸ್ಬುಕ್ಗಳಲ್ಲಿ ಈಗಾಗಲೇ ಸಾಕಷ್ಟು ನೋಡಿದೀವಿ. ಉದ್ದೇಶ ಇಷ್ಟೇನೆ, ಅವರು ಚುನಾವಣೆ ಮಾಡ್ಕೊಂಡ್ಲಿ ಬೇಡನ್ನಲ್ಲ, ಆದ್ರೆ ಅವರ ವಿರುದ್ಧವಾಗಿರ್ತಕ್ಕಂಥ ಗುಂಪಿನವರು ಒಂದು ಜಾತಿ ಸೇರಿದಂತೇಳಿ ಗೊತ್ತಾಗಿ ಅವರು ಒಂದು ಸೋಲದ ಸೋಲುವ ಭೀತಿಯಲ್ಲಿ ಇಟ್ಕೊಂಡು ಆ ಜಾತಿ ನಿಂದನೆ ಕೇಸ ಜಾತಿ ನಿಂದನವನ್ನ ಮಾಡಿದ್ದಾರೆ. ಹಾಗಾಗಿ ಇಡೀ ಕರ್ನಾಟಕದ ವಾಲ್ಮೀಕಿ ಬೇಡ ನಾಯಕ ಜನಾಂಗದವರು ಅದನ್ನ ವಿರೋಧಿಸಿ ಪ್ರತಿಭಟಿಸಿ ಈಗಾಗಲೇ ಪ್ರತಿಯೊಂದು ತಾಲೂಕಲ್ಲಿ ಒಂದು ಎಪ್ಪತ್ತು ತಾಲೂಕಲ್ಲಿ ತಾಲೂಕು ಕೇಂದ್ರದಲ್ಲಿ ಎಫ್ I R ಆಗಿದೆ. ಸುಮಾರು ಹದಿನಾಲ್ಕು ಜಿಲ್ಲೆಯಲ್ಲಿ ಪ್ರತಿಭಟನೆ ಆಗಿ ಅಲ್ಲಿ ಸಹ ಮೆಮೊರಂಡಮ್ ಕೊಟ್ಟಿದ್ದಾರೆ. ಅದೇ ತರ ನಮ್ಮ ಜಿಲ್ಲೆಯಲ್ಲಿ ಸಹ ನಾವು ಅದನ್ನ ವಿರೋಧಿಸಿ ಏನು ಮಾಜಿ ಸಂಸದರು ಮಾತಾಡಿರ್ತಕ್ಕಂಥ ಮಾತಿದೆಯಲ್ಲ, ಆ ಮಾತನ್ನ ಸಹಿಸ್ಕೊಳ್ಳಲ್ಲ ನಾವು. ನಮ್ಮ ವಾಲ್ಮೀಕಿ ಬೇಡ ಜನಾಂಗದವರು ಅದನ್ನ ಕೂಡಲೇ ಅವ್ರನ್ನ ಬಂಧಿಸ್ಬೇಕು ಅಂತೇಳಿ ಇಡೀ ರಾಜ್ಯ ತುಂಬ ನಾವು ಹೋರಾಟವನ್ನ ಮಾಡ್ತಕ್ಕಂಥ ಕೆಲಸ ಮಾಡ್ತಾ
ವಾಲ್ಮೀಕಿ ಸಮಾಜದ ಮುಖಂಡರು, ಮಾನವ ಬಂಧುತ್ವ ವೇದಿಕೆಯ ತಾಲೂಕು ಸಂಚಾಲಕರು ಹಾಗೂ ವಕೀಲರಾದ ಮರನಳ್ಳಿ ಟಿ ಬಸವರಾಜರವರು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದರು.
ವಾಗಿ ಮಾಜಿ ಸಂಸದರಾದಂಥ ರಮೇಶ್ ಕತ್ತಿ ಅವರು ನಾಯಕ ಸಮ ವಾಲ್ಮೀಕಿ ನಾಯಕ ಸಮಾಜದ ಆ, ಜಾತಿ ಸಂಬಂಧಪಟ್ಟಂಗೆ ಅವರು ಅವಹೇಳನಕಾರಿಯಾದಂಥ ಒಂದು ಮಾತುಗಳನ್ನು ಆಡಿದ್ದಾರೆ. ಇಡೀ ರಾಜ್ಯಾದ್ಯಂತ ನಮ್ಮ ವಾಲ್ಮೀಕಿ ನಾಯಕ ಸಮಾಜ ಆ ವಿಚಾರವನ್ನು ಖಂಡಿಸಿ ಇವಾಗ ಎಲ್ಲ ರಾಜ್ಯಗಳಲ್ಲಿ, ಎಲ್ಲ ಜಿಲ್ಲೆಗಳ ತಾಲೂಕು ಕೇಂದ್ರಗಳಲ್ಲಿ ಆ ನಾವು ಮನವಿ ಪತ್ರ ಕೊಡುವ ಮುಖಾಂತರ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣಗಳನ್ನು ದಾಖಲಿಸಿದ್ವಿ. ಏಕೆಂದ್ರೆ ಮಾಜಿ ಸಂಸದರಾದಂಥರು, ಉನ್ನತ ಹುದ್ದೆಯಲ್ಲಿರ್ತಕ್ಕಂಥವ್ರು, ಇಂಥ ವ್ಯಕ್ತಿಗಳು ಈ ಮಾತುಗಳನ್ನ ಒಂದು ಜನಾಂಗದ ಕುರಿತು, ಒಂದು ಸಮಾಜವನ್ನು ಕುರಿತು ಮಾತಾಡಬಾರ್ದು. ಯಾಕಂದ್ರೆ ಸಮಾಜದಲ್ಲಿ ನಾವು ಸಂವಿಧಾನದ ಅಡಿಯಲ್ಲಿದ್ದೀವಿ. ಜಾತಿ ಸಾಮಾನ್ಯ ಜಾತಿ ಜಾತಿಗಳು ಧರ್ಮ ಧರ್ಮಗಳ ಮಧ್ಯೆ ಇರ್ತಕ್ಕಂಥ ನಮ್ಮ ದೇಶದಲ್ಲಿ ಸಾಮರಸ್ಯ ಜೀವನ ನಡೆಸುವಂತ ಒಂದು ವಾತಾವರಣ ಇದೆ. ಅದನ್ನ ಕದಡುವಂತ ಕೆಲಸವನ್ನು ರಮೇಶ್ ಕತ್ತಿ ಅವರು ಮಾಡಿದ್ದಾರೆ. ಯಾಕಂದ್ರೆ ಅವರು ಹತಾಶೆಗೊಂಡು ಈ ಚುನಾವಣೆ ಹತಾಶೆಗೊಂಡು ಈ ಮಾತನ್ನ ಅವರು ಬೇಕಾದ್ರೆ ಏನಾದ್ರೂ ಹೇಳಿ, ಜಾತಿ ಒಂದು ಜಾತಿ ದೃಷ್ಟಿ ಇಟ್ಕೊಂಡು ಹೇಳ್ಬಾರ್ದು. ಯಾಕಂದ್ರೆ ಅವರು ಒಂದು ಸಂಸತ್ತಿನಲ್ಲಿ ಒಂದು ಪ್ರತಿನಿಧಿಸ್ತಕ್ಕಂಥ ವ್ಯಕ್ತಿ, ದೇಶವನ್ನು ಪ್ರತಿನಿಧಿಸ್ತಕ್ಕಂಥ ವ್ಯಕ್ತಿ. ಜ- ಇನ್ನೂ ಜಾತಿ ಅವರಲ್ಲಿ ಮನಸ್ಸಲ್ಲಿ ಇದೆ ಅಂದ್ರೆ ನಮ್ಮ ನಾಯಕ ಸಮಾಜ ನಮ್ಮ ಗೌರವಕ್ಕೆ, ನಮ್ಮ ಆತ್ಮ ಗೌರವಕ್ಕೆ, ನಮ್ಮ ಆ, ಆ, ಅದು ದ- ಧಕ್ಕೆ ತರುವಂತ ಒಂದು ಅವರು ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ನಾವು ನಮ್ಮ ತಾಲೂಕಾದ್ಯಂತ ಮೊನ್ನೆ ನಾವು ಜಗಳೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿದ್ವಿ. ಅದೇ ರೀತಿ ನಾವು ಶಾಸಕರ ಮುಖಂಡರಲ್ಲಿ ಮೊನ್ನೆ ಚರ್ಚೆ ಮಾಡಿದಾಗ ನಾವೆಲ್ಲರೂ ಸಮಾಜ ಎಲ್ಲ ಸೇರಿ ಸರ್ಕಾರಕ್ಕೆ ಒಂದು ಹಕ್ಕೊತ್ತಾಯವನ್ನು ಮಾಡೋಣ ಅಂತ ಹೇಳಿ ಹೇಳಿದಾಗ ನಾವೆಲ್ಲರೂ ಕೂಡ ಸಮಾಜ ಎಲ್ಲ ಸೇರ್ಕೊಂಡು ಇವತ್ತು ಸರ್ಕಾರಕ್ಕೆ ಅವರನ್ನು ಕೂಡಲೇ ಬಂಧಿಸಿ ಸಾಧ್ಯವಾದ್ರೆ ಈ ರಾ- ಈ ರಾಜ್ಯದಿಂದ ಅವರನ್ನು ಗಡಿಪಾರು ಮಾಡ್ಬೇಕಂತೇಳಿ ನಾವು ಒತ್ತಾಯವನ್ನು ಮಾಡ್ತೀವಿ.
ಭದ್ರಾ ಮೇಲ್ದಂಡೆ ಹೋರಾಟಗಾರರು ಹಾಗೂ ವಕೀಲರಾದ ಆರ್ ಒ ಓಬಳೇಶ್ವರವರು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದರು.
ನ್ಯಾಷನಲ್ ಬ್ಯಾಂಕ್ ಏನಿದೆ, ಆ ಬ್ಯಾಂಕಿನ ಒಂದು ಚುನಾವಣೆಯ ಸಮಯದಲ್ಲಿ ಏನು ಮಾಜಿ ಸಂಸದರಾದಂಥ ರಮೇಶ್ ಕತ್ತಿ ಅವರು ಏನು ಆ, ಒಂದು ಜನಾಂಗದ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿದ್ದಾರೆ.
ಬೇಕಾದ್ರೆ ಕುಂದ್ಸಕ್ಕೆ ಬರ್ತಾರೆ.
ಅದು ಜ- ಜನಾಂಗ ಜನಾಂಗದ ಮಧ್ಯೆ ಆ ಗುಂಪು ಘರ್ಷಣೆ ಆದಂತಹ, ಅಂದರೆ ಸಾಮಾಜಿಕವಾಗಿ ಶಾಂತಿಯನ್ನು ಕದಡುವಂತಹ ಮಾತುಗಳನ್ನು ಆಡಿದ್ದಾರೆ. ಒಬ್ಬ ಮಾಜಿ ಸಂಸದರಾಗಿ ಮತ್ತೆ ಅತ್ಯುನ್ನತ ಹುದ್ದೆಯನ್ನು ಏರ್ತಕ್ಕಂಥ ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಸಮಾಜಗಳ ಮಧ್ಯೆ, ಜಾತಿಗಳ ಮಧ್ಯೆ ಆ, ಕದಡುವ ಕೆಲಸವನ್ನು ಮಾಡಿದ್ದಾರೆ. ಆ ಒಂದು ಆ, ಸಮಾಜ ಘಾತಕ ಕೆಲಸವನ್ನು ವಿರೋಧಿಸಿ ಇವತ್ತೇನು ರಾಜ್ಯಾದ್ಯಂತ ಏನು ಆ, ನಾಯಕ ಜನಾಂಗದವರು ಮತ್ತು ಪ್ರಗತಿಪರರು ಎಲ್ಲ ಸೇರಿ ಹಲವಾರು ಕಡೆ ಖಂಡನೆ ಮಾಡಿದ್ದಾರೆ. ಮತ್ತೆ ಏನು ಜಾತಿ ನಿಂದನ ಕೇಸುಗಳನ್ನು ಹಾಕಿದ್ವಿ. ಅದೇ ರೀತಿಯಾಗಿ ಜಗಳೂರು ತಾಲೂಕಲ್ಲಿ ಕೂಡ ನಮ್ಮ ಈ ಒಂದು ಹೋರಾಟಕ್ಕೆ ಆ, ಈ ಒಂದು ಆ, ಈ ಒಂದು ಖಂಡನೆ ಮಾಡಿ ನಮ್ಮ ಶಾಸಕರಾದಂಥ ದೇವೇಂದ್ರಪ್ಪನವರು ಬಂದಿದ್ದಾರೆ, ಅವರಿಗೂ ಸ್ವಾಗತ ಬಯಸ್ತಾ ಇದ್ವಿ. ಅದೇ ರೀತಿಯಾಗಿ.